ಲೈಬ್ರಿ ಲೈಬ್ರರಿನ ಮಾಡ್ಬೋದು. ಬೇಕಾದ ಅಲ್ಲಿ ಕೂತ್ಕೊಂಡು ಆ ದೇವ್ರ ಮನೆ ಮೇಲೆ ಏನು ದೇವ್ರುಗಳಿರ್ತಾರೆ ಕಾಲಿಡೋ ಬದಲು ಅಲ್ಲಿ ಗ ಇವು ಇಟ್ಟರೆ ಸಾಕಷ್ಟು ಹಳೆಯ ಕಾಲದ ಗ್ರಂಥಗಳು ನಿಮ್ಮ ಮನೇಲಿ ಇರ್ತವೆ ತುಂಬ. ಅದು ಒಂದು ಮೇಲ್ಗಡೆ ಏನು ಡೂಪ್ಲೆಕ್ಸ್ ಮನೆ ಮಾಡಿದರೆ ಅದೊಂದು ರೂಮ್ ಗತೆ ಮಾಡಿ ಅಲ್ಲಿ ದೇವ್ರ ಮನೆಯಲ್ಲಿ ಏನು ದೇವ್ರುಗಳಿದೆ ಅದ್ರ ಮೇಲ್ಗಡೆನ ಗ್ರಂಥಗಳನ್ನ ಇಡ್ಬೋದು. ಆ ಗ್ರಂಥಗಳನ್ನ ಇಟ್ಟು ನೀವು ಯಾರಾದರೂ ಓದೋಕ್ಕೆ ಹೋದರೆ ತ ದೇವ್ರ ಮನೆಯಲ್ಲಿ ಆಗಲಿ ಅಂದರೆ ಮೇಲ್ಗಡೆನಲ್ಲಿ ನೀವು ಗ್ರಂಥಗಳನ್ನ ಓದ್ಬೋದು ಅಲ್ವಾ. ದೇವ್ರ ಮನೆಯಲ್ಲಿ ಕಾಲನ್ನ ಇಡಬಾರ್ದು ಫಸ್ಟು. ಎರಡನೇದು, ದೇವ್ರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಈ ಥರದಲ್ಲೇ ದೇವ್ರ ಮನೆನ ಮಾಡಬಾರ್ದು. ಯಾಕಂದರೆ ಲೆ ನೀವು ಬೇಕಾದರೆ ಯಾರು ಬೇಕಾದರೂ ಇದು ಮಾಡ್ಬೋದು. ಯಾರ ದೇವ್ರ ಮನೆ ಇಲ್ಲೆಲ್ಲ ಇರ್ತಾವಲ್ವ, ಇಲ್ಲಿ ಯಾವುದು ರೋಗಗಳು ಹರಿದಾಡೋದಿಲ್ಲ. ಬಟ್ ಇಲ್ಲಿ ದೇವ್ರ ಮನೆ ಮಾಡೋದ್ರಿಂದ, ಇಲ್ಲಿ ಮಾಡೋದ್ರಿಂದ, ಇಲ್ಲಿ ಎಲ್ಲ ಆಮೇಲೆ ಈ ಮೂಲೆಯಲ್ಲಿ ಮಾಡೋದ್ರಿಂದ ನಿಮಗೆ ಖಂಡಿತ ರೋಗಗಳು ಅಂಟು ರೋಗಗಳಾಗ್ತವೆ. ಯಾವುದು ಬಿ ಪಿ, ಶುಗರ್ ಇವೆಲ್ಲ ಅಂಟು ರೋಗನೇ. ನಾವು ಹೋಗುವವರೆಗೂ ನಾವು ಟ್ಯಾಬ್ಲೆಟ್ಸ್ ತೊಗೊಳ್ತಾನೆ ಇರಬೇಕು, ತೊಗೋತಾನೆ ಇರಬೇಕು, ತೊಗೋತಾನೆ ಇರಬೇಕು ಅಲ್ವಾ. ಅದಕ್ಕೆ ನಾವು ಏನೇ ಯಾವುದೂ ರಿಪೀಟ್ ಆಗಬಾರ್ದು. ಈಗ ನಾನು ಮೂರು ಸಲ ಹೇಳಿದ್ದು ನೋಡು, ರಿಪೀಟ್ ಆ ಥರ ಆಗುತ್ತೆ. ಒಂದು, ಎರಡು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು. ಅಲ್ಲ, ನೀವು ಹೇಳ್ತೀರ ವಾಯು ದಿಕ್ಕಿನಲ್ಲಿ ದೇವ್ರ ಮನೆ ಇದೆಯಾ? ಇದೆ, ಖಂಡಿತ ಇದೆ. ಯಾಕಂದರೆ ಈಶಾನ್ಯದಲ್ಲಿ ಎಷ್ಟು ಪವರ್ ಇರುತ್ತಲ್ಲ ಅಷ್ಟೇ ವಾಯು ದಿಕ್ಕಿನ ಪಕ್ಕದ ಜಾಗದಲ್ಲಿ ಅಷ್ಟೇ ಪವರ್ ಇರುತ್ತೆ. ಇಲ್ಲಿಯೂ ಕೂಡ ಭಗವಂತನ ವಾಸ ಇದೆ. ಇಲ್ಲಿ ಶನಿ ಮಹಾರಾಜನ ಅವನು ಕೂಡ ನಮಗೆ ಸರ್ವಶ್ರೇಷ್ಠ ಭಗವಂತ. ಎಲ್ಲರೂ ಸಡೆಸಾತಿ ಆದರೆ ಬೈತಾರೆ, ಬಟ್ ನಿಜವಾಗ್ಲೂ ಸಡೆಸಾತಿ ಹತ್ತ ನಂತರ ಹೋಗುವಾಗ ನಮ್ಮಲ್ಲಿ ಏನು ನಮ್ಮನ್ನು ಏನು ಕಿತ್ಕೊಂಡಿರ್ತಾನಲ್ವ ಶನಿ ಮಹಾರಾಜರು, ನಾವು ನಿಯತ್ತಾಗಿದ್ದರೆ ಅದರ ಡಬಲ್ ಕೊಟ್ಟು ಹೋಗ್ತಾನೆ ಅಲ್ವಾ. ನಾವು ಸಾಧಾರಣ ಶನಿ ಮಹಾರಾಜರಂತ ಭಯಪಡೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ನಮ್ಮ ಕರ್ಮದ ಫಲಗಳನ್ನ ಕೊಡ್ತಿರ್ತಾರೆ. ಬಟ್ ಒಬ್ಬ ಟೀಚರು ಇವತ್ತು ನಾನು ಹೋಮ್ವರ್ಕ್ ಮಾಡ್ಕೊಂಡು ಹೋಗಲಿಲ್ಲ ಅಂದರೆ ಚಡೆ ಏಟು ಗ್ಯಾರಂಟಿ ಬೀಳುತ್ತೆ. ಈಗ ಬೀಳುತ್ತಿಲ್ಲ ಬಿಡಿ, ಈಗ ಯಾರು ಹೊಡೆಯಲ್ಲ, ಆದರೆ ನಮಗೆ ನಿಲ್ಲಿಸ್ತಾರೆ ಅಲ್ವಾ. ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆನೋ ಹದಿನೈದು ನಿಮಿಷನೋ ಎದ್ಕೊಂಡು ನಿಲ್ಲಿ ಅಂತ ಹೇಳ್ತಾರೆ ಒಂದಕ್ಕೆ ಒಂಟಿ ಕಾಲ ಮೇಲೆ. ಬಟ್ ಅದೇ ನಮಗೆ ಆ ಚಡೆ ಏಟು ಸಿಕ್ಕುಳೆ ನೆಕ್ಸ್ಟ್ ಏನು ಮಾಡ್ತೀವಿ ನಾವು? ಇಲ್ಲಪ್ಪ ನಾವು ನಿಲ್ಲಬೇಕಾಗುತ್ತೆ, ನನಗೆ ಅಸಹ್ಯ ಆಗುತ್ತೆ ಅಥವಾ ನನಗೆ ಚಡೆ ಏಟು ಬೀಳುತ್ತೆ ಅಂತ ಹೇಳಿ ನೆಕ್ಸ್ಟ್ ದಿನ ನಾವು ಖಂಡಿತ ಅದಕ್ಕೆ ತುಂಬ ಒಳ್ಳೆ ಹೋಮ್ವರ್ಕ್ ಮಾಡಿಸ್ಕೊಂಡು ಹೋಗ್ತೀವಿ. ಅದಕ್ಕೆ ನಮಗೆ ಚಪ್ಪಾಳೆ ಬೀಳುತ್ತೆ ಅಲ್ವಾ. ಅದೇ ಥರನೇ ಇಲ್ಲಿ ದೇವ್ರ ಮನೆಯೂ ಇದು ಬ್ರಹ್ಮಸ್ಥಾನದಲ್ಲಿ, ಯಾಕಂದರೆ ಸೈಟಿನ ಬ್ರಹ್ಮಸ್ಥಾನ ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ಬ್ರಹ್ಮಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಕಾಲನ್ನ ಇಡಬಾರ್ದು. ಅದೇ ಮನೆಯ ಲೇಔಟ್ನಲ್ಲಿ ನೀವು ಏನಾದರೂ ಹೊಸ ಸೈಟ್ ಖರೀದಿ ಮಾಡಿ ಈ ಜಾಗದಲ್ಲಿ ನೀವು ಮನೇನ ತ ಇದು ಸೈಟ್ನ ತೊಗೋಬಾರ್ದು ಯಾವುದೇ ಕಾರಣಕ್ಕೂ. ಈ ಸೈಟ್ನ ನೀವು ಏನಾದರೂ ತೊಗೊಂಡ್ರೆ ನಿಮಗೆ ಹೊಟ್ಟೆ ನೋವು ಸಂಬಂಧ ಅಥವಾ ಎಲ್ಲ. ಬಟ್ ಇಲ್ಲಿ ನೀವು ದೇವ್ರ ಮನೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಅನುಕೂಲ. ಯಾಕಂದರೆ ಬ್ರಹ್ಮನ ನಾಂಬಿ ಅಂದರೆ ವಿಷ್ಣು ಹುಡ್ತಾನೆ ಕಲೆ ಹೇಳ್ತಾರೆ ಪುರಾಣದಲ್ಲಿ ಅಲ್ವಾ. ವಿಷ್ಣು ಇಂದ್ರನೇ ಈ ಜಗತ್ತನ್ನು ಪಾಲನಕರ್ತ ಅಲ್ವಾ. ವಿಷ್ಣು ಇಂದ್ರನೇ ನಾವು ಇನ್ನೂ ಚೆನ್ನಾಗಿದ್ದೀವಿ, ಬದುಕ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ ಅಂತ. ಲಯಕರ್ತ ಶಿವನು ಅಲ್ವಾ, ಸೃಷ್ಟಿಕರ್ತ ಬ್ರಹ್ಮನು ಅಂತೀವಿ. ಅದೇ ಬ್ರಹ್ಮಸ್ಥಾನದಲ್ಲಿ ವಿಷ್ಣು ಬರ್ತಾನೆ. ಹಾಗಾಗಿ ಇಲ್ಲಿ ಪೂಜೆ ಮಾಡೋದ್ರಿಂದ ವಿಷ್ಣುವಿನಿಗೆ ಹಾಗೂ ಬ್ರಹ್ಮನಿಗೆ ಅಖಂಡವಾದ, ಬ್ರಹ್ಮನಿಗಿಂತ ವಿಷ್ಣುವಿನಿಗೆ ಆ್ಯಕ್ಚುಲಿ ಭೂಮಿಯಲ್ಲಿ ಬ್ರಹ್ಮನಿಗೆ ಯಾರು ಪೂಜೆ ಮಾಡಲ್ಲ, ಒಂದೇ ಒಂದು ತವದಲ್ಲೇ ಮಾಡ್ತಾರೆ. ಆದರೆ ವಿಷ್ಣುವಿನ ಅನುಗ್ರಹ ತುಂಬ ಅಧಿಕವಾಗಿ ಸಿಗುತ್ತೆ, ಯಾಕಂದರೆ ವಿಷ್ಣು ಹುಟ್ಟಿರೋ ಸ್ಥಾನ ಅಂತ ಹೇಳ್ತಾರೆ. ಇವು ಐದು ಏನೇನು ನೀವು ದೇವ್ರ ಮನೆಯಲ್ಲಿ ಏನು ಇರಬೇಕು ಅಂತ ಹೇಳ್ತೀರಾ? ವಿಶೇಷವಾಗಿ ದೇವ್ರ ಮನೆಯಲ್ಲಿ ನಿಮ್ಮ ಮೂಲ ದೇವರುಗಳು ಅಂದರೆ ನಿಮ್ಮ ಮನೆ ದೇವರು ಗಣಪತಿ, ಆಂಜನೇಯ. ಆನಂತರ ಕೆಲವೊಬ್ಬರ ಮನೇಲಿ ಗಣಪತಿನೂ ಇರಲ್ಲ, ಕೆಲವೊಬ್ಬರ ಮನೇಲಿ ಆಂಜನೇಯನೂ ಇರಲ್ಲ. ಆದರೆ ಮೂಲ ದೇವರು ಒಂದು ಹೆಣ್ಣಿಂದು ಒಂದು ಗಂಡಿಂದು. ನಿಮ್ಮ ಮನೆ ದೇವರು ಯಾವುದು? ಕೆಲವೊಬ್ಬರು ಮೂರ್ತಿ ರೂಪದಲ್ಲಿ ನೋಡ್ತಾರೆ, ಕೆಲವೊಬ್ಬರು ಸಾಲಿಗ್ರಾಮ ರೂಪದಲ್ಲಿ ನೋಡ್ತಾರೆ, ಕೆಲವೊಬ್ಬರು ಫೋಟೋ ರೂಪದಲ್ಲಿ ಕೂಡ ದೇವ್ರ ಮನೇನ ಹೆಚ್ಚು ಜನ ನೋಡ್ತಾರೆ. ಅದೇ ಥರನೇ ದೇವ್ರ ಮನೇನ ವಾಸ್ತುವಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ಬಟ್ ನೀವು ಒಂದು ಅಬ್ಸರ್ವ್ ಮಾಡಿದ್ರಾ, ದೇವ್ರ ಮನೆ ಯಾವುದೇ ಕಾರಣಕ್ಕೂ ಬ್ರಹ್ಮ ನಿಂತ್ರ ಶನಿಯ ರೇಖೆವರೆಗೂ ದೇವ್ರ ಮನೆ ಆ ಕಡೆ ಕೊಟ್ಟೇ ಇಲ್ಲ ವಾಸ್ತುವಲ್ಲಿ. ನನಗೆ ನಂಗೆ ನಮ್ಮ ಗುರುಗಳು ಹೇಳ್ತಾಯಿದ್ರು, ಈ ಶನಿಯ ಪಾದ ನಿಂತ್ರ ಐದರಿಂತ್ರ ಸೂರ್ಯನ ನಿಂತ್ರ ಬ್ರಹ್ಮಸ್ಥಾನ, ಸೂರ್ಯಸ್ಥಾನ, ಶನಿಸ್ಥಾನ ಇವು ಮೂರೂ ಕೂಡ ಒಂದೇ ರೇಖೆಯಲ್ಲಿ ಬರ್ತಾವೆ. ಬಟ್ ಆಗ್ನೇಯಲ್ಲಿ ದೇವ್ರ ಮನೆನ ಕೊಟ್ಟಿಲ್ಲ ಅಲ್ವಾ? ನೋಡಿ, ಆಗ್ನೇಯ ಐದು ದಿಕ್ಕಿನಲ್ಲೂ, ಇಲ್ಲಿ ದಕ್ಷಿಣದಲ್ಲಿ ಇಲ್ಲ, ನೈಋತ್ಯದಲ್ಲಿ ಇಲ್ಲ, ಹಾಗೂ ಪೂರ್ವದ ಭಾಗ ಆಗ್ನೇಯಲ್ಲೂ ಇಲ್ಲ, ಪಶ್ಚಿಮದ ಭಾಗ ದಲ್ಲಿಯೂ ಇಲ್ಲ, ನೈಋತ್ಯೇಂದ್ರ ಪಶ್ಚಿಮದ ಭಾಗ ಅಲ್ಲಿ ಇಲ್ಲ. ದೇವರ ಮನೆ ಕೇವಲ ಇಲ್ಲಿ ಐದು, ಒಂದು, ಎರಡು, ಮೂರು, ನಾಲ್ಕು, ಐದು ಇಲ್ಲೇ ಬಂದಿದ್ದಾವೆ. ಅಂದರೆ ಇಲ್ಲಿ ತುಂಬ ಜಾಸ್ತಿ ಭಗವಂತನ ಅನುಗ್ರಹ ಇದೆ ಅಂತ ಅಂತೀವಿ. ಆಗ ನಾವು ಇಲ್ಲಿ ಭಗವಂತನ ಅನುಗ್ರಹದಲ್ಲಿ ನಾವು ಇಲ್ಲಿ ಏನೂ ಕೊಟ್ಟಿಲ್ಲ. ಯಾಕಂದರೆ ಅಡುಗೆ ಮನೆ ಕೂಡ ಭಗವಂತನ ಅನುಗ್ರಹನೇ, ಅಂದರೆ ಅನ್ನಪೂರ್ಣೇಶ್ವರಿ. ಇಲ್ಲಿ ಯಾವುದನ್ನು ದೇವ್ರ ಮನೆನ ಇಡಬಾರ್ದು ಅಂತ. ಯಾಕಂದರೆ ಇಲ್ಲಿ ಶಾಖ ಬರುತ್ತೆ, ಬೆಂಕಿ ಉತ್ಪತ್ತಿ ಆಗುತ್ತೆ ಅಲ್ವಾ? ಈ ಬೆಂಕಿ ಉತ್ಪತ್ತಿಯಲ್ಲಿ ಭಗವಂತನ ಹೆಂಗೆ ಇಡೋಕ್ಕಾಗುತ್ತೆ? ಸುಟ್ಟು ಸುಡು ಇದು ಉರಿ ಬರ್ತಾ ಇರುತ್ತೆ. ನಾನು ನಿಮಗೆ ಮೊದಲೇ ಹೇಳಿದೆ, ಇಲ್ಲಿ ಯಾರ್ದಾದ್ರೂ ಬೆಡ್ರೂಮ್ ಇದ್ದರೆ ಅಥವಾ ಯಾರಾದರೂ ಮೇನ್ ಡೋರ್ ಇದ್ದರೆ, ಯಾರಿಗಾದರೂ ಹೆಚ್ಚು ಪ್ರಾಬ್ಲಮ್ ಬರೋದು ಕಿಡ್ನಿ ಪ್ರಾಬ್ಲಮ್ ಸಂಬಂಧಪಟ್ಟಂಗೆ, ಹೊಟ್ಟೆಯಲ್ಲಿ ಅಬೋಷನ್ ಆಗೋದು, ಹೊಟ್ಟೆ ಉರಿ, ಕೈ ಉರಿ, ಕೈಕಾಲು ಉರಿ, ಆನಂತರ ನೀರಿನ ಅಂಶ ಕಡಿಮೆ ಆಗೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇಲ್ಲಿ ಬರುತ್ತೆ ಅಂತ ನಾನು ನಿಮ್ಗೆ ಹೇಳಿದೆ. ಅದೇ ಸೇಮ್ನ ಇಲ್ಲಿ ಯಾವುದೂ ದೇವರ ಮನೇನ ಇಟ್ಟಿಲ್ಲ. ಕೇವಲ ಒಂದು, ಎರಡು, ಮೂರು, ನಾಲ್ಕು, ಐದು, ಈ ಐದು ತವದಲ್ಲೇ ನೀವು ದೇವ್ರ ಮನೇನ ಮಾಡ್ಬೋದು. ಆಮೇಲೆ ಕೆಲವೊಬ್ರಿಗೆ ನಾನು ಹೇಳಿದೆ, ಗೌರ್ಮೆಂಟ್ ನೌಕರಸ್ಥರು ಇಲ್ಲಿ ಮೇನ್ ಡೋರ್ನ ಮಾಡಬಾರ್ದು ಅಂತ ಹೇಳಿ ಅಲ್ವಾ, ಅವರು ಕೂಡ ಇಲ್ಲಿ ದೇವ್ರ ಮನೇನ ಮಾಡಬಹುದು. ತುಂಬ ಅನುಕೂಲ ಶನಿಯಲ್ಲಿ. ಯಾಕಂದರೆ ಶನಿ ದೇವರಿಗೆ ಪ್ರಿಯವಾದ್ದು ಪೂಜೆ, ಆರಾಧನೆ, ಧರ್ಮ ಇವೆಲ್ಲ. ಅದಕ್ಕೋಸ್ಕರ ಅವನು ಇಲ್ಲಿ ಮಾಡಿದರು ಅನುಕೂಲ. ಬ್ರಹ್ಮಸ್ಥಾನ ಅದು, ಸರಿನಾ? ಇದು ನಿಮಗೆ ಅರ್ಥ ಇರ್ಬೋದು. ದೇವ್ರ ಮನೆ ವಾಸ್ತುವಲ್ಲಿ ಐದು ತವದಲ್ಲಿ ಇಟ್ಟಿದ್ದಾರೆ. ಇದನ್ನ ಬಿಟ್ಟು ಬೇರೆ ಎಲ್ಲೂ ದೇವ್ರ ಮನೆಯೂ ಇಲ್ಲ. ಎಲ್ಲಿ ನೋಡ್ತೀರಾ ಅಲ್ಲಿ ಕಿಚನ್ನಲ್ಲಿ ಒಂದು ಮೂಲೆಯಲ್ಲಿ ಒಂದು ಸಣ್ಣ ದೇವ್ರ ಮನೆ ಮಾಡಿಬಿಡ್ತಾರೆ. ಇದು ಮಾಡೋದ್ರಿಂದ ತುಂಬ ಹೆಲ್ತ್ ಪ್ರಾಬ್ಲಮ್ಸ್ ಆಗ್ತಾ ಇರ್ತವೆ. ಏನು ಫ್ರ್ಯಾಕ್ಚರ್ ಆಗೋದು, ಸಣ್ಣ ಪುಟ್ಟ ಫ್ರ್ಯಾಕ್ಚರ್ ಆಗೋದು, ಸಣ್ಣ ಪುಟ್ಟ ಹೆಲ್ತ್ ಖರಾಬ್ ಆಗೋದು, ಮತ್ತು ದೊಡ್ಡದೂ ಆಗುತ್ತೆ. ಒಟ್ಟು ಕಂಟಿನ್ಯೂಸ್ ಹಾಸ್ಪಿಟಲ್ಗೆ ನೀವು ದುಡ್ಡು ಹಾಕ್ತಾನೇ ಇರ್ತೀರಾ, ದುಡ್ಡು ಹಾಕ್ತಾನೇ ಇರ್ತೀರಾ, ಹಾಕ್ತಾನೇ ಇರ್ತೀರ. ಸರಿ, ನೆಕ್ಸ್ಟ್ ನೋಡೋಣ ಬನ್ನಿ. ಈಗ ಇಲ್ಲಿ ನೋಡಿ, ಈಗ ನಾನು ನಿಮಗೆ ಕಿಚನ್ನ ಹೇಳಿದ್ದೆ ಅಲ್ವಾ, ದೇವ್ರ ಮನೆ ಆದಮೇಲೆ ಕಿಚನ್ನ ಹೇಳ್ತೀನಿ ಇವತ್ತು ಅಂತ ಹೇಳಿ. ಕಿಚನು ಎಲ್ಲಿ ಮಾಡ್ತೀರಾ? ಇಲ್ಲಿ ಒಂಬತ್ತು ಎಂಟು ಏಳು ಇಲ್ಲಿವರೆಗೂ ನಿಮಗೆ ಕಿಚನ್ನ ಅವಕಾಶ ಇದೆ. ಇಲ್ಲಿ ಅಗ್ನಿಯಲ್ಲಿ ಅಲ್ವಾ ಅಡುಗೆ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೆಸ್ ಮಾಡಿ.
ಎನ್ ಜಿ ಚಾನಲ್ನ ಮರದೇ ನೋಡಿ. ಬಾಯ್.
ಬಾಯ್.